ರಾಹುಲ್ ಗಾಂಧಿಯವರ ಜಾತಕಕ್ಕಿಂತ ಪ್ರಿಯಾಂಕಾ ಗಾಂಧಿ ಜಾತಕ ಬಹಳ ಚೆನ್ನಾಗಿದೆ ಅಂತ.
ಓಕೆ. ಹ್ಮ್ ಹ್ಮ್
ರೇಂಜ್ ತಗೊಂಡಾಗ ರಾಹುಲ್ ಗಾಂಧಿದು ನಾನು ಮೊದಲೇ ಹೇಳಿದಂಗೆ 60% ಅಂದಾಗ 75%ಗೆ ಪ್ರಿಯಾಂಕಾ ಗಾಂಧಿ ಜಾತಕ ಬರುತ್ತೆ.
ಹ್ಮ್
ಯಾಕೆಂದರೆ ಅವ್ರಿಗೂ ಸಹ ಕುಜ ಸ್ವಂತ ಮನೆಗಿದ್ದಾನೆ, ಶುಕ್ರ ಉಚ್ಚಸ್ಥಾನದಲ್ಲಿದ್ದಾನೆ.
ಹ್ಮ್ ಓಕೆ.
ಸೊ ಲಗ್ನದಲ್ಲೇ ಶುಕ್ರ ಇರೋದ್ರಿಂದ ಬಹಳ ಸುಂದರವಾಗಿ ಅವರು ಕಾಣ್ತಾರೆ.
ಹ್ಮ್
ಮತ್ತು ಕರ್ಮಸ್ಥಾನದಲ್ಲಿ ಗಜಕೇಸರಿ ಯೋಗ ಉಂಟಾಗಿದೆ ಅವರಿಗೆ. ಶುಕ್ರ ಉಚ್ಚಸ್ಥಾನದಲ್ಲಿ ಇರೋದಲ್ಲದೆ ಕುಜ ಸ್ವಂತ ಮನೆ ಮತ್ತು ಗುರು ಸ್ವಂತ ಮನೆ, ಹೀಗೆ ಗ್ರಹಗಳು 2-3 ಗ್ರಹಗಳು ಸ್ವಂತ ಮನೆಯಲ್ಲಿರೋದ್ರಿಂದ ಈ ಯೋಗ ರಾಹುಲ್ ಗಾಂಧಿಯವರಿಗಿಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಪ್ರಿಯಾಂಕಾ ಗಾಂಧಿಗೆ ಒಳ್ಳೆ ಯೋಗಗಳಿದೆ, ಆಯ್ತಾ. ಆದರೂ ಸಹ ಪ್ರಧಾನಮಂತ್ರಿ ಆಗತಕ್ಕಂಥ ಯೋಗ ಈ ತಕ್ಷಣಕ್ಕೆ ಅವ್ರಿಗಿಲ್ಲ.
ಇಲ್ಲ.
ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಹಾ.
ಯಾಕೆಂದ್ರೆ ಅವರ ಒಂದು ಜಾತಕ ಏನ್ ಹೇಳುತ್ತೆ ಅಂದ್ರೆ, ಈಗ ಅವ್ರಿಗೆ ನಡೀತಿರಕ್ಕಂಥ ದೆಸೆನಲ್ಲಿ ಗುರು ದೆಸೆ ಪ್ರಾರಂಭ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಗುರು ದೆಸೆ ಆಗಿ ಸ್ವಭುಕ್ತಿ ನಡೀತಾ ಇದೆ. ಸ್ವಭುಕ್ತಿಯಲ್ಲಿ ಜ್ಯೋತಿಷದಲ್ಲಿ ಉಲ್ಲೇಖ ಏನ್ ಹೇಳುತ್ತೆ ಅಂದ್ರೆ, ಗ್ರಹಗಳು ತಮ್ಮ ದಶಾಭುಕ್ತಿಯಲ್ಲಿ ಫಲಗಳನ್ನ ಕೊಡ್ತವೆ ಖಂಡಿತ.
ಹ್ಮ್
ಆದರೆ ಗ್ರಹಗಳು ತಮ್ಮ ದಶಾಭುಕ್ತಿ ಮತ್ತು ಸ್ವಂತ ಭುಕ್ತಿ ಏನ್ ಬರುತ್ತೆ, ಗುರು ದೆಸೆಯಲ್ಲಿ ಗುರುಭುಕ್ತಿ ಬಂದಾಗ ಏನು ಒಳ್ಳೆ ಫಲಿತಾಂಶ ಕೊಡಲ್ಲ ಅಂತ. ಆದ್ರಿಂದ ಈ ತಕ್ಷಣಕ್ಕೆ 19ರ ಎಲೆಕ್ಷನ್ ಅಲ್ಲಿ ಪ್ರಧಾನಮಂತ್ರಿ ಆಗತಕ್ಕಂಥ ಯೋಗ ಅವರಿಗೆ ಕಡಿಮೆ ಇದೆ, ಖಂಡಿತವಾಗಿ ಕಡಿಮೆ ಇದೆ.
ಕಡಿಮೆ ಇದೆ, ಹಾ.
ಆದರೆ ಗುರು ಕರ್ಮಸ್ಥಾನದಲ್ಲಿ ಸ್ವಂತ ಮನೆಯಲ್ಲೇ ಇರೋದ್ರಿಂದ ಅವರಿಗೆ ಪರಿವರ್ತನಾ ಯೋಗ ಉಂಟಾಗಿ ಜೀವನವನ್ನು ರೂಪಿಸ್ಕೊಳ್ಳೋಕೆ, ರಾಜಕೀಯದಲ್ಲಿ ಮುನ್ನಡೆಯೋದಕ್ಕೆ, ಜೊತೆಲಿ ಚಂದ್ರ ಇರೋದ್ರಿಂದ ಅವ್ರಿಗೆ ಗಜಕೇಸರಿ ಯೋಗ ಅಲ್ಲಿರೋದ್ರಿಂದ ಅವ್ರು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ತಮ್ಮ ಜೀವನವನ್ನ ರಾಜಕೀಯವಾಗಿ ಮುಡುಪಾಗಿಟ್ಟು ಅವರು ಮುನ್ನಡೆದಾಗ ಇಂದಿರಾ ಗಾಂಧಿ ಮಟ್ಟಕ್ಕೆ ಬರೋದು ಆಶ್ಚರ್ಯ ಪಡಬೇಕಾಗಿಲ್ಲ.
ಹ್ಮ್ ಆಶ್ಚರ್ಯ ಪಡಬೇಕಾಗಿಲ್ಲ.
ಹೌದು
ಅಂದ್ರೆ ಈಗ ರಾಹುಲ್ ಗಾಂಧಿ ಅವರು ಫಸ್ಟ್ ಕ್ಲಾಸ್ ಅಂದ್ರೆ ಪ್ರಿಯಾಂಕಾ ಗಾಂಧಿ ಅವರು ಡಿಸ್ಟಿಂಕ್ಷನ್ ಅಂತ ಹೇಳ್ಬೋದು ಆ ಇಬ್ಬರ ಜಾತಕವನ್ನು ಹೋಲಿಸಿದ್ರೆ ಆ ಮಟ್ಟದಲ್ಲಿ ಇದೆ ಅಂತ ಹೇಳ್ತೀರಿ.
ಹೌದೌದು, ಖಂಡಿತ, ಹೌದೌದು ಹೌದು ಹೌದು ಹೌದು.
ಓಕೆ, ಭಾನುಕುಮಾರ್ ಗುರುಜಿ ಹೇಳಿ.
ನೋಡಿ, ಪ್ರಿಯಾಂಕಾ ಗಾಂಧಿಯವರ ಜಾತಕ ಅವ್ರದ್ದು ಸಹ ಅನುರಾಧ ನಕ್ಷತ್ರ, ವೃಷಿಕ ರಾಶಿಯವರಿಗೆ ಈ ತಿಂಗಳಲ್ಲೆಲ್ಲ ಗುರು ಆಕ್ಚುಲಿ ರವಿ ಷಷ್ಟಮದಲ್ಲಿ, ಗೋಚಾರದ ರವಿ ಷಷ್ಟಮದಲ್ಲಿ ಹೋಗ್ತಾ ಇರೋದ್ರಿಂದ ಅವರು ನಿಂತಿರುವಂಥ ಕ್ಷೇತ್ರದಲ್ಲಿ ಗೆಲ್ಲಬಹುದು.
ಹ್ಮ್ ಹ್ಮ್
ಅವ್ರು ಯಾರನ್ನ ಪ್ರತಿನಿಧಿಸಿರ್ತಾರೋ ಅಂಥ ಕ್ಷೇತ್ರಗಳಲ್ಲಿ ಗೆಲ್ಲುವಂತಹ ಸಾಧ್ಯತೆಗಳು ಉಂಟು. ಯಾಕೆಂದ್ರೆ ಗುರು ಷಷ್ಟಮ ಭಾವದಲ್ಲಿ, ಗೋಚಾರದ ಗುರು ಆರನೇ ಭಾವದಲ್ಲಿ ಅತ್ಯಂತ ಶುಭ ಫಲಗಳನ್ನ ಕೊಡ್ತಾನೆ.
ಹ್ಮ್
ಅಂದ್ರೆ ಇವ್ರು ಯಾವ ಜಾಗದಲ್ಲಿ ನಿಂತಿದ್ದಾರೋ ಆ ಜಾಗದಲ್ಲಿ ಗೆಲ್ತಾರೆ. ತುಂಬಾ ಫೇಮಸ್ ಆಗುವಂತ ವ್ಯಕ್ತಿ. ಇವ್ರಿಗೆ ಬಲಿಷ್ಠ ಕುಜ, ಇವ್ರಿಗೂ ಸಹ ಬಲಿಷ್ಠ ಕುಜ ಇದ್ರು ಸಹ ನರೇಂದ್ರ ಮೋದಿಯವರಿಗೆ ಈ ಸಮಯದಲ್ಲಿ ಅವ್ರಿಗಿಂತನೂ ಹೆಚ್ಚಿಗೆ ತಗೊಳಕ್ಕೆ ಆಗಲ್ಲ
ಹ್ಮ್ ಸಾಧ್ಯ ಇಲ್ಲ.
ಅಂತ ಸಾಧ್ಯ ಇಲ್ಲ.
ಅವ್ರು ನಿಂತ್ರೆ ಅವರು ಆಯ್ದು ಬರಬಹುದು, ಆದ್ರೆ ದೇಶವನ್ನ ಆಳುವಂತಹ ಪ್ರಧಾನಿ ಆಗುವಂತಹ ಯಾವುದೇ ಯೋಗ ಸದ್ಯದ ಮಟ್ಟಿಗೆ ಇಲ್ಲ.
ಆಯ್ತು ಬರ್ಬೋದು. ಅವ್ರು ನಿಲ್ತಿರೋ ಇಲ್ಲ.
ಇಲ್ಲ, ಖಂಡಿತ ಇಲ್ಲ.
ಈಗ ರಾಜಕೀಯ ಜೀವನವನ್ನ ರೂಪಿಸಿಕೊಳ್ಳುವಂತಹ ಹಾದಿಯಲ್ಲಿ ಇರಬಹುದು.
ಹೌದೌದು, ಖಂಡಿತವಲ್ಲ.
ಹೌದೌದು.
ಹಲವು ವರ್ಷಗಳ ನಂತರ ಅದರ ರಿಸಲ್ಟ್ ಸಿಗಬಹುದು, ಇವತ್ತಿನ ಮಟ್ಟಿಗೆ ಏನು ಇಲ್ಲ ಅನ್ನುವಂಥದ್ದು.
ಅದು ಯಾಕೆಂದ್ರೆ ಈಗ ಕಾಂಗ್ರೆಸ್ ಪಾರ್ಟಿದೇ ಒಂದು ಜಾತಕ ನಾವು ಮಾಡಿದಾಗ ಕಾಂಗ್ರೆಸ್ ಪಾರ್ಟಿಗೂ ಸಹ ಈಗ ಬಲ ಇಲ್ಲ.
ಓಕೆ. ಹ್ಮ್
ಅವ್ರು ಯಾವಾಗ ಸ್ಥಾಪನೆ ಆಯಿತು ಕಾಂಗ್ರೆಸ್ ಪಾರ್ಟಿ ಅನ್ನೋ ಇಸ್ವಿಯಿಂದ ನಾನು ಒಂದು ಜಾತಕವನ್ನು ತಯಾರು ಮಾಡಿದ್ದೀನಿ.
ಹ್ಮ್ ಹ್ಮ್
ಆ ಜಾತಕದ ಪ್ರಕಾರ ದಶಾಭುಕ್ತಿ ನಾನು ನಿಮಗೆ ಮೊದಲೇ ಹೇಳಿದಾಗೆ 2022ನೇ ಇಸ್ವಿಗೆ ಗಜಕೇಸರಿ ಯೋಗ ಅನ್ನೋದು ಕಾಂಗ್ರೆಸ್ ಪಾರ್ಟಿಗೆ ಬರುತ್ತೆ.
ಹ್ಮ್
ಈಗ ನೋಡಿ, ಕಾಂಗ್ರೆಸ್ ಯಾವುದೇ ಇಡೀ ಭಾರತ ದೇಶದಲ್ಲಿ ಕೆಲವೇ ರಾಜ್ಯಗಳಲ್ಲಿ ಮಾತ್ರ ರಾಜ್ಯಭಾರವನ್ನ ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆ.
ಓಕೆ. ಹ್ಮ್
ಯಾಕೆಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಅಷ್ಟೊಂದು ಈಗ ಗ್ರಹಗಳ ಬಲಗಳು ಇಲ್ಲ. ಈಗ ಗ್ರಹಗಳ ಬಲ ಬರೋದು 2022ನೇ ಇಸ್ವಿ ಮೇಲೆ.
ಓಕೆ. ಹ್ಮ್
2020ರ ಮೇಲೆ ನಾನು ಮೊದಲೇ ಹೇಳಿದ ಹಾಗೆ ಸ್ವಲ್ಪ ದೇಶದಲ್ಲಿ ಯುದ್ಧಗಳ ಸಂಭವಗಳು ಆಗುವಂಥ ಪರಿಸ್ಥಿತಿಗಳು ಗ್ರಹ ನಕ್ಷತ್ರಗಳ ಆಧಾರದ ಮೇಲೆ ಯುದ್ಧಗಳು ಆಗುವಂಥ ಸಂಭವ ಉಂಟು. ಇದರಿಂದ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಂಥ ಪರಿಸ್ಥಿತಿಗಳು ಮುಂದೆ ಭವಿಷ್ಯದಲ್ಲಿ ಬರುವಂಥ ಪರಿಸ್ಥಿತಿ ಇದೆ.
ಓಕೆ, ಇದು ಪ್ರಿಯಾಂಕಾ ಗಾಂಧಿ ಅವರ ವಿಚಾರಕ್ಕೆ ಬಂದ ವೀಕ್ಷಕರೇ, ರಾಹುಲ್ ಗಾಂಧಿ ಅವರಿಗೆ ಹೋಲಿಸ್ಕೊಂಡ್ರೆ ಪ್ರಿಯಾಂಕಾ ಗಾಂಧಿ ಅವರ ಜಾತಕದಲ್ಲಿ ಯೋಗಗಳು ತಕ್ಕಮಟ್ಟಿಗೆ ಗಟ್ಟಿಯಾಗಿದ್ದಾವೆ. ಆದರೆ ಸದ್ಯದ ಪರಿಸ್ಥಿತಿಗೆ ಪ್ರಧಾನಿ ಹುದ್ದೆಗೆ ಏರುವಷ್ಟು ಅದ್ಭುತವಾಗಿರುವಂತಹ ಯೋಗಗಳು ಕಡಿಮೆ ಇದೆ ಸದ್ಯದ ಪರಿಸ್ಥಿತಿಗೆ ಅನ್ನುವಂಥದ್ದು.
ಹೌದು, ಕಡಿಮೆ ಇದೆ. ಹೌದು. ಮತ್ತು ಇವತ್ತು ಇಂಥ ಪರಿಸ್ಥಿತಿ ಯಾಕೆ ಉಂಟಾಗಿದೆ?
ಹ್ಮ್ ಹ್ಮ್
ವಿಕಾರಿನಾಮ ಸಂವತ್ಸರ ಅಂತ ಇವತ್ತೇನು ಬಂದಿದೆ, ಇವತ್ತು ಯುಗಾದಿಯಲ್ಲಿ ಕುತ್ಕೊಂಡು ನಾವು ಪಂಚಾಂಗ ಶ್ರವಣ ಮಾಡಿದಾಗ ಈ ವರ್ಷ ಚೆನ್ನಾಗಿಲ್ಲ, ಮಳೆ ಚೆನ್ನಾಗಿಲ್ಲ, ಬೆಳೆ ಚೆನ್ನಾಗಿಲ್ಲ, ಪ್ರಜೆಗಳ ಪರಿಸ್ಥಿತಿ ಚೆನ್ನಾಗಿರಲ್ಲ, ಅರ್ಥವ್ಯವಸ್ಥೆ ಚೆನ್ನಾಗಿರಲ್ಲ, ರಾಜಕೀಯ ಪರಿಸ್ಥಿತಿ ಚೆನ್ನಾಗಿರಲ್ಲ, ಆರೋಗ್ಯ ಚೆನ್ನಾಗಿರಲ್ಲ.
ಹ್ಮ್ ಹ್ಮ್
ಏಕೆ ಶನಿವಾರ ಆ ಒಂದು ಹಬ್ಬ ಬಂದಿದ್ರ ಜೊತೆಯಲ್ಲಿ ಶನಿ ಅಂತಕ್ಕಂಥ ಗ್ರಹ ಗುರು ಯಾರ ಆಧಿಪತ್ಯ ವಹಿಸಿದ್ದಾನೆ ಧನುಸು ರಾಶಿಗೆ, ಅಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ, ಧರ್ಮಕರ್ಮ ಯೋಗ ಉಂಟಾಗಿರೋದ್ರಿಂದ ಈ ಒಂದು ಎಲೆಕ್ಷನ್ ಬಂದಿದ್ದು, ಈಗ ಮೊನ್ನೆ ಸರ್ಜಿಕಲ್ ಸ್ಟ್ರೈಕ್ ಅಂತ ಏನಾಯಿತು ಅದಾಗಿ ಮುಂದೇನೂ ಆಗತಕ್ಕಂಥ ಲಕ್ಷಣಗಳು, ಜಲಪ್ರಳಯ ಆಗತಕ್ಕಂಥ ಲಕ್ಷಣಗಳು, ಭೂಕಂಪ ಆಗತಕ್ಕಂಥ ಲಕ್ಷಣಗಳು, ಯುದ್ಧ ಆಗತಕ್ಕಂಥ ಲಕ್ಷಣಗಳು ಕಂಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಎಲ್ಲವೂ ಗ್ರಹಗಳದಿಂದಲೇ, ಅಂದರೆ ವ್ಯಕ್ತಿಗತವಾಗಿ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಒಂದು ವ್ಯಕ್ತಿಯ ಬಗ್ಗೆ ಹೇಳ್ಬೋದು ನಾವು. ಅದನ್ನೇ ಯೂನಿವರ್ಸಲ್ ಆಗಿ ನೋಡಿದಾಗ ನಾವು ಮೇದಿನಿ ಜ್ಯೋತಿಷ್ಯ ಅಂತ ಇದಕ್ಕೆ ಹೆಸರು.
ಹ್ಮ್
ಮೇದಿನಿ ಜ್ಯೋತಿಷ್ಯದಲ್ಲಿ ಏನೆಲ್ಲ ಆಗುತ್ತೆ, ಎಲ್ಲೆಲ್ಲಿ ತೊಂದರೆ ಆಗುತ್ತೆ, ಯಾರ್ಯಾರು ತೊಂದರೆ ಆಗುತ್ತೆ, ವಿಮಾನ ಅಪಘಾತ ಮತ್ತು ಭೂಕಂಪ, ಜಲಪ್ರಳಯ ಎಲ್ಲಾಗುತ್ತೆ, ಯಾಕಾಗುತ್ತೆ, ಏನಾಗುತ್ತೆ ಎಲ್ಲವನ್ನು ಹೇಳು, ಎಲ್ಲಿ ಮಳೆ ಬರುತ್ತೆ, ಎಲ್ಲಿ ಮಳೆ ಬರಲ್ಲ ಅಂತೆಲ್ಲ ಪರಿಶೀಲನೆ ಮಾಡಿ ಹೇಳಬೇಕಾಗುತ್ತೆ.
ಹ್ಮ್
ಹಾಗೆ ಇವತ್ತು ಶನಿ ಗುರು ರಾಶಿಯಲ್ಲಿ ಸಂಚಾರ ಮಾಡ್ತಾರಿಂದ ನಾಳೆ ಬರ್ತಕ್ಕಂಥ ಫೆಬ್ರವರಿ 2ನೇ ತಾರೀಕುವರೆಗೂ, ನಂತರ ಮಕರ ರಾಶಿಗೆ ಪ್ರವೇಶ ಆಗ್ಬಿಡುತ್ತೆ, ಅಲ್ಲಿಂದ ಬೇರೆ ಥರ ಪರಿವರ್ತನೆ ಆಗುತ್ತೆ.
ಹ್ಮ್ ಓಕೆ.
ಮತ್ತು ಈ ಕಾಳಸರ್ಪ ಯೋಗ ಅಂತ ಬೇರೆ ಬರುತ್ತೆ. ಇವೆಲ್ಲ ಬಂದಿರೋದ್ರಿಂದ ಇಂಥ ವಿದ್ಯಮಾನಗಳು, ಅಂದರೆ ಯಾವ ಒಬ್ಬ ವ್ಯಕ್ತಿಯು ಇವತ್ತೇನು ಎಲೆಕ್ಷನ್ ಇದೆ, ಎಷ್ಟು ಪಾರ್ಟಿಗಳಿದೆ, ಎಷ್ಟು ಜನ ನಾಯಕರಿದ್ದಾರೆ, ಯಾರು ಮೌಲ್ಯಯುತವಾಗಿ ಮಾತಾಡ್ತಿಲ್ಲ.
ಹ್ಮ್
ಮಾನವನ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಮಾನವತ್ವವನ್ನು ಇಟ್ಟುಕೊಂಡು, ಮನುಷ್ಯತ್ವವನ್ನು ಇಟ್ಟುಕೊಂಡು, ಮಾನವೀಯತೆ ದೃಷ್ಟಿಯಿಂದ ಯಾರೂ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಿಲ್ಲ ಅಂದ್ರೆ ಆ ಗ್ರಹಗಳು ಆ ಒಂದು ವ್ಯವಸ್ಥೆಯನ್ನು ಏರ್ಪಡಿಸಿವೆ ಅಂತ ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿ ಇವತ್ತು ಒಳ್ಳೆಯವರೇ ಅವರು, ಆದ್ರೆ ಹಿಂಗೆ ಮಾತಾಡ್ಬಿಟ್ರಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ, ಅವ್ರಂಗೆ ಅನ್ಬಾರ್ದಾಗಿತ್ತು ಆದ್ರೆ ಅನ್ಬಿಟ್ಟಿದ್ದಾರೆ ಅನ್ನೋ ಸ್ಥಿತಿಯಲ್ಲಿ ಇವತ್ತು ಯಾರೇ ಇರ್ಬೋದು, ಯಾರ ಹೆಸರು ಹೇಳೋದು ಬೇಡ, ಯಾವುದೇ ಪಕ್ಷದ ನಾಯಕರಿರ್ಬೋದು, ಅವ್ರು ಮಾತಾಡ್ತಿರ್ತಕ್ಕಂಥ ರೀತಿ ಸರಿ ಇಲ್ಲ, ತಪ್ಪಾಗಿ ಮಾತಾಡ್ತಿದ್ದಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಎಲ್ಲರೂ ಅಷ್ಟೇ ತಪ್ಪಾಗಿ ಯಾರೋ ಕೆಲವರು ದೃಢವಾಗಿ ಮಾತಾಡ್ತಿದ್ದಾರೆ, ಒಳ್ಳೆ ಭಾವನೆಯಿಂದ ಮಾತಾಡ್ತಾ ಇದ್ದಾರೆ. ಮತ ಕೇಳೋ ರೀತಿನೇ ಬೇರೆ, ಆದರೆ ಇವ್ರು ಕೇಳ್ತಾ ಇರೋ ರೀತಿನೇ ಬೇರೆ.
ಹ್ಮ್ ಹ್ಮ್
ಇದಕ್ಕೆ ವ್ಯವಸ್ಥೆ ಏನು ಅಂದರೆ ಇವತ್ತು ಧರ್ಮಕರ್ಮ ಯೋಗ ಇವತ್ತು ನಡೀತಾ ಇದೆ, ಆದ್ರಿಂದ ಈ ಒಂದು ವ್ಯವಸ್ಥೆ ಉಂಟಾಗಿದೆ, ಆಗಿದೆ ಅಂತ ಖಂಡಿತವಾಗ್ಲೂ ಹೇಳ್ಬೋದು.
ಈ ರೀತಿಯ ವ್ಯವಸ್ಥೆ ಉಂಟಾಗಿದೆ ಅನ್ನುವಂಥದ್ದು. ಓಕೆ, ಇನ್ನು ಮತ್ತೊಂದು ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇರೋದು ಅಂದ್ರೆ ಮಮತಾ ಬ್ಯಾನರ್ಜಿ ಅವರ ಹೆಸರು. ಪಶ್ಚಿಮ ಬಂಗಾಳದಿಂದ ಒಂದು ರೀತಿ ಐರನ್ ಲೇಡಿ ಅನ್ನೋ ರೀತಿಯಲ್ಲಿ ಕೆಲವೊಮ್ಮೆ ಅವರನ್ನ ಕೆಲವರು ಬಣ್ಣಿಸ್ತಾರೆ. ಪಶ್ಚಿಮ ಬಂಗಾಳದ ಮೇಲೆ ಬಹಳ ವರ್ಷಗಳಿಂದ ಹಿಡಿತ ಸಾಧಿಸಿದ್ದಾರೆ. ಈ ಬಾರಿ ಮಹಾಗಠಬಂಧನ್ ಅಂತ ಇರಬಹುದು ಅಥವಾ ಪರ್ಯಾಯ ನಾಯಕತ್ವ ಯಾರದ್ದು ಅಂತ ಕಣ್ಣಾಡಿಸ್ಕೊಂಡು ಬಂದ್ರೆ ಮಮತಾ ಬ್ಯಾನರ್ಜಿ ಅವರ ಹೆಸರು ಕೂಡ ಲಿಸ್ಟ್ ನಲ್ಲಿ ಇರುವಂತದ್ದು. ಭಾನುಕುಮಾರ್ ಅವರು ಹೇಳಿ.
ನೋಡಿ, ಮಮತಾ ಬ್ಯಾನರ್ಜಿ ಅವ್ರದ್ದು ಕೃತಿಕಾ ನಕ್ಷತ್ರ ವೃಷಭ ರಾಶಿ ಅಂತ ನಮಗೆ ಗೂಗಲಲ್ಲಿ ಸಿಕ್ಕಿರುವಂಥದ್ದು.
ಹ್ಮ್ ಹೌದು.
ನೋಡಿ, ಹಾಗಾದ್ರೆ ಇವಾಗ ನಾವು ಹೇಳಿದಾಗೆ ಈಗ ವಿಕಾರಿ ನಾಮ ಸಂವತ್ಸರ ಅನ್ನೋದು ನಾವು ಚಂದ್ರಮಾನ ಪದ್ಧತಿಯಂತೆ ಒಂದು ಪದ್ಧತಿಯಲ್ಲಿ ನಾವು ಹೇಳ್ತೀವಿ.
ಹ್ಮ್
ಇನ್ನೊಂದು ಸೌರಮಾನ ಪದ್ಧತಿಯಂತೆಯೂ ಸಹ ನಾವು ಹೊಸ ವರ್ಷ ಅನ್ನೋದು ನಮಗೆ ಹಿಂದೂಗಳಿಗೆ ಹೊಸ ವರ್ಷ ಅನ್ನೋದು ಈ ಯುಗಾದಿಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು. ಹ್ಮ್
ಏಪ್ರಿಲ್ 15ರಿಂದ ಸೌರಮಾನ ಪದ್ಧತಿ.
ಆವಾಗ ಸೌರಮಾನ ಪದ್ಧತಿನಲ್ಲಿ ರಾಜ ಯಾರಾಗ್ತಾರೆ ಅಂದರೆ ರವಿಗ್ರಹ.
ಹ್ಮ್
ಚಂದ್ರಮಾನ ಪದ್ಧತಿಯಲ್ಲಿ ರಾಜಗ್ರಹ ಬಂದು ಶನಿದೇವರು, ಮಂತ್ರಿ ಬಂದು ರವಿಗ್ರಹ, ಸೇನಾಧಿಪತಿ ಬಂದು ಶನಿದೇವರು.
ಹ್ಮ್
ಅದೇ ಸೌರಮಾನ ಪದ್ಧತಿಯಲ್ಲಿ ಮಂತ್ರಿಗ್ರಹ ಬಂದು ಚಂದ್ರ.
ಹ್ಮ್
ಈಗಿರುವಂಥ ಈ ಥರ ಲಕ್ಷಣಗಳಲ್ಲಿ ನಾನು ಆಗಲೇ ಹೇಳಿದೆ, ಮನುಷ್ಯನಲ್ಲಿ ಇವಾಗ ಏನಾಗಿದೆ ಅಂದರೆ ಭಾರತ ದೇಶದಲ್ಲಿ ಎಲ್ಲರಿಗೂ ಸಹ ಮಾನಸಿಕವಾಗಿ ಕಿರಿಕಿರಿ, ಎಷ್ಟೋ ಜನಕ್ಕೆ ಯಾರು ಓಟ್ ಹಾಕಬೇಕು ಅಂತಲೇ ಕನ್ಫ್ಯೂಸಲ್ಲಿದ್ದಾರೆ ಎಲ್ಲರೂ ಸಹ.
ಹ್ಮ್
ಈಗ ನಮ್ಮ ಭಾರತ ದೇಶವನ್ನು ಪ್ರಗತಿಯಲ್ಲಿ ತರೋದು ಯಾರು, ಅವ್ರಿಗೆ ಹಾಕಬೇಕು ಅನ್ನುವಂಥದ್ದು ಕೆಲವರಲ್ಲಿ ಭ್ರಮೆ, ಮತ್ತು ಕೆಲವರು ಎಷ್ಟೋ ನಾವು ಅಂದ್ಕೊಂಡಿದ್ವಿ ಅಷ್ಟು ಎಕ್ಸ್ಪೆಕ್ಟೇಷನ್ ನಮಗೆ ಆಗಿಲ್ಲ ಅನ್ನುವಂತಹ ಭಾವನೆಗಳು ಸಹ ತುಂಬ ಜನ ಮನಸ್ಸಲ್ಲಿ ಇದೆ.
ಹೌದೌದು,
ಅದಕ್ಕೆ ಈಗ ಯಾರಿಗೆ ಹಾಕಬೇಕು ಅಂತ ಕನ್ಫ್ಯೂಸಲ್ಲಿ ಇರ್ತಾರೆ. ಈಗ ನಾವು ಉತ್ತರ ಭಾರತ, ಇವಾಗ ಯಾಕಂದರೆ ಮಮತಾ ಬ್ಯಾನರ್ಜಿ ಮತ್ತು ಮಾಯಾವತಿಯವ್ರನ್ನ ನೋಡಿದಾಗ ನಾವೆಲ್ಲ ಉತ್ತರ ಭಾರತದ ರಾಜಕೀಯ ಭವಿಷ್ಯವನ್ನ ನಾವು ನೋಡಬೇಕಾಗುತ್ತೆ.
ಹ್ಮ್ ಓಕೆ.
ಉತ್ತರ ಯಾಕಂದರೆ ನೋಡಿ, ಸನ್ರೈಸ್ ಅನ್ನೋದು ನಾವೇನಂತ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ತಗೊಂತೀವಿ. ಟೈಮ್ ಅನ್ನೋದು ಒಂದೇ ಟೈಮ್ ಇರಬೇಕು ಎಲ್ಲ ಕಡೆ ಅನ್ನೋದು ನಾವು ಆ ರೀತಿಯಲ್ಲಿ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ತಗೊಂತೀವಿ. ನಾವು ಗ್ರಹಗಳು ಮತ್ತು ನಕ್ಷತ್ರಗಳು ಸಹ ಭಾರತ ಅನ್ನೋದು ಯಾವುದೇ ಒಂದು ಭೂಮಿ ಅನ್ನೋದು ಗುಂಡಾಕಾರದಲ್ಲಿಲ್ಲ, ಅದು ಒಂದು ಸ್ವಲ್ಪ ಮೊಟ್ಟೆಯಾಕಾರದಲ್ಲಿರೋದ್ರಿಂದ ಸಮಯ ಏನಾಗುತ್ತೆ, ವರ್ತುಲಾಕಾರ ಇರೋದ್ರಿಂದ ಸಮಯ ಏನಾಗುತ್ತೆ ಪ್ರತಿಯೊಂದು ಪ್ಲೇಸಲ್ಲೂ ಸಹ ಬೇರೆ ಬೇರೆ ಆಗುತ್ತೆ.
ವರ್ತುಲಾಕಾರ
ಹ್ಮ್
ಈಗ ಬೆಂಗಾಲ್ ಅಲ್ಲೆಲ್ಲ 5:30ಗೆ ಬೆಳಿಗ್ಗೆ ಸೂರ್ಯೋದಯ ಆಗೋಗುತ್ತೆ. ನಮ್ಮ ಬೆಂಗಳೂರಲ್ಲಿ 5:55, ಈಗ ಬೇಸಿಗೆ ಕಾಲದಲ್ಲಿ 6 ಗಂಟೆಗೆ ನಾವು ಸುಮಾರು ಸೂರ್ಯೋದಯ ಅಂತ ತಗೊಳ್ತೀವಿ.
ಅಕ್ಷಾಂಶ ರೇಖಾಂಶ ತಗೊಂಡಾಗ
ಅಕ್ಷಾಂಶ ರೇಖಾಂಶಗಳು ಚೇಂಜ್ ಆಗ್ತಾ ಹೋಗುತ್ತೆ ಸಮಯಗಳು. ಹಾಗೆ ಅಲ್ಲಿರುವಂತಹ ಉತ್ತರ ಭಾರತದ ರಾಜಕೀಯ ಭವಿಷ್ಯವನ್ನು ನೋಡಿದಾಗ ಮಮತಾ ಬ್ಯಾನರ್ಜಿ ಅವರಿಗೆ, ಯಾಕಂದ್ರೆ ಅವ್ರಿಗೆ ಅಲ್ಲೆಲ್ಲ ಉತ್ತರ ಭಾರತದಲ್ಲಿ ಎಲೆಕ್ಷನ್ಗಳು ಈ ತಿಂಗಳಲ್ಲಿಲ್ಲ, ಮುಂದಿನ ತಿಂಗಳಲ್ಲಿ ಇರೋದ್ರಿಂದ ರವಿಗ್ರಹ ಅನ್ನೋದು ಮೇಷ ರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಗೋಚಾರದಲ್ಲಿ ಆಗ್ತಾ ಇರೋದ್ರಿಂದ ಅವರಿರುವಂಥ ಪ್ರದೇಶಗಳಲ್ಲಿ ಕೆಲವು ಸಂಖ್ಯೆಯಲ್ಲಿ ಅವರು ವಿಜಯವನ್ನು ಸಾಧಿಸ್ಬೋದು.
ಹ್ಮ್ ಹ್ಮ್
ಆದರೆ ಪ್ರಧಾನಮಂತ್ರಿ ಆಗುವಂತಹ ಯೋಗಗಳು ಅವ್ರಿಗಿಲ್ಲ ಅಂತ ನಾನು ಹೇಳ್ತೀನಿ.
ಮಮತಾ ಬ್ಯಾನರ್ಜಿ ಅವರಿಗೂ ಇಲ್ಲಾಂದ್ರೆ ಅವರ ಕಾನ್ಸ್ಟಿಟ್ಯೂಯೆನ್ಸಿ ಏನಿದೆ ಪಶ್ಚಿಮ ಬಂಗಾಳದಲ್ಲಿ ಒಂದಷ್ಟು ಹೆಚ್ಚಿನ ಸ್ಥಾನ ಪಡೆದ್ರೂ ಕೂಡ ಅದು ಪ್ರಧಾನಮಂತ್ರಿಯ ಕುರ್ಚಿಗೆ ಹತ್ತಿರ ಆಗುವಂತ ಯಾವುದೇ ಯೋಗಗಳಿಲ್ಲ ಅನ್ನುವಂಥದ್ದು.
ಹೌದು.
ಶಿವಣ್ಣ ಗುರುಜಿ ಹೇಳಿ.
ಖಂಡಿತವಾಗ್ಲು.
ಹ್ಮ್
ಆಮೇಲೆ ಅಷ್ಟೇ ಅಲ್ಲ, ಜನರಲ್ ಆಗಿ ಹೇಳೋದಾದ್ರೆ ಅವ್ರ ಜಾತಕನೇ ಬೇಡ, ಅವರು ವೆಸ್ಟ್ ಬೆಂಗಾಲ್ ಕಮ್ಯುನಿಸ್ಟ್ ಪಾರ್ಟಿ ಆದ್ರಿಂದ ಇಡೀ ಭಾರತ ದೇಶದ ಎಲ್ಲಾ ಪಕ್ಷಗಳು ಸಹ ಕಮ್ಯುನಿಸ್ಟ್ ಅವರಿಗೆ ಸಹಾಯ ಮಾಡಿ ಅವರನ್ನು ಪ್ರಧಾನಿ ಮಂತ್ರಿ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಸುಳ್ಳಾಗುತ್ತೆ.
ಹ್ಮ್ ಹೌದು, ಅದು ಒಂದು ಸಾಧ್ಯತೆ.
ಒಂದು. ಎರಡನೇದು, ಉತ್ತರ ಪ್ರದೇಶ ಬಂದಾಗ ಅಲ್ಲಿ ಮಾಯಾವತಿ ಅವ್ರದ್ದು BSP, ಆಗಲೂ ಸಹ ಅದು ಒಂದು ರಾಷ್ಟ್ರೀಯ ಪಕ್ಷನೇ ಆಗಿದ್ರು ಸಹ, CPI ರಾಷ್ಟ್ರೀಯ ಪಕ್ಷ ಆಗಿದ್ರು ಸಹ, ಇಲ್ಲಿ ಇವತ್ತು ಕಾಂಗ್ರೆಸ್ ಮತ್ತು BJP ಎರಡೇ ಸ್ಟ್ರಾಂಗ್ ಪಕ್ಷಗಳಾಗಿರೋದ್ರಿಂದ ಆಮೇಲೆ ಒಟ್ಟಾರೆ ಹೇಳ್ಬೇಕಾದ್ರೆ ಯಾರು ಹಿತವರು ನಿಮಗೆ ಈ ದೇಶದೊಳಗೆ ಅನ್ನೋ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ. ಯಾರು ಒಳ್ಳೆಯವರು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಯಾರು ಒಳ್ಳೆಯವರಲ್ಲ ಅಂತ ಜನ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಸೊ BSPಗೂ ಸಹ ಇವತ್ತು ಮಾಯಾವತಿ ಆಗ್ತಾರೆ ಅಂತ ನೋಡೋದಕ್ಕೆ ಹೋದ್ರೆ ಇಡೀ ಭಾರತ ದೇಶದ ಏನು 534 ಜನ MPಗಳಿದ್ದಾರೆ, ಎಲ್ಲರೂ ಸೇರಿ ಅಥವಾ ಒಂದು 300 ಜನ MPಗಳು ಸೇರಿ ಮಾಯಾವತಿನ ಪ್ರಧಾನಿ ಮಾಡ್ತಾರೆ ಅನ್ನೋದು ಸಹ ಅನುಮಾನದ ಪ್ರಶ್ನೆ.
ಅದು ಸಾಧ್ಯತೆ ಇಲ್ಲ ಅಂತ.
ಆದ್ರಿಂದ ಮಾಯಾವತಿ ಆಗಲಿ ಮಮತಾ ಬ್ಯಾನರ್ಜಿ ಆಗಲಿ ಅವರಿಬ್ಬರು ಪ್ರಧಾನಿ ಮಂತ್ರಿ ಲೀಸ್ಟಲ್ಲಿ ಇದ್ರೂ ಸಹ ಅವ್ರಿಗೆ ಆ ಯೋಗ ಬರೋದು ಬಹಳ ಕಡಿಮೆ ಅಂತ ಖಂಡಿತವಾಗ್ಲೂ ಹೇಳ್ಬೋದು.
ಕಡಿಮೆ ಅಂತ ಅನ್ಸುತ್ತೆ.
ಹೌದು,
ಓಕೆ, ಭಾನುಕುಮಾರ್ ಅವರು ಮಾಯಾವತಿ ಅವರ ಬಗ್ಗೆ.
ನೋಡಿ, ಮಾಯಾವತಿಯವರು ಧನಿಷ್ಠಾ ನಕ್ಷತ್ರ, ಮಕರ ರಾಶಿ. ಅವರಿಗೆ ರವಿ ಬುಧ ಯುತಿಯಲ್ಲಿರೋದ್ರಿಂದ ಅವರಿಗೆ ಬುಧಾದಿತ್ಯ ಯೋಗ ಇದೆ. ಯಾರಿಗೆ ಬುಧಾದಿತ್ಯ ಯೋಗ ಇರುತ್ತೋ ಅವರು ಸಿಕ್ಕಾಪಟ್ಟೆ ಬುದ್ಧಿವಂತರು. ವಿದ್ಯಾಭ್ಯಾಸದಲ್ಲಾಗಲಿ ಮಾತಾಡೋದ್ರಲ್ಲೂ ಸಹ ತುಂಬ ಒಳ್ಳೆ ರಾಜಕೀಯ ಭಾಷಣಗಳು, ವಾಕ್ಚಾತುರ್ಯಗಳು ತುಂಬ ಚೆನ್ನಾಗಿರುತ್ತೆ.
ವಾಕ್ಚಾತುರ್ಯ ಚೆನ್ನಾಗಿದೆ.
ಅವ್ರಿಗೇನಂದರೆ ಅವರು ಸಹ ಒಂದು ಕೆಲವು ಸಂಖ್ಯೆಗಳಲ್ಲಿ ಸಹ ಗೆಲ್ಲಬಹುದು. ಈಗಿರುವಂತಹ ನಕ್ಷತ್ರ ಮತ್ತು ಗ್ರಹಗಳ ಬಲಾಬಲಗಳಿಂದ ಉತ್ತರ ಭಾರತದಲ್ಲಿ ಅವರ ಸ್ವಲ್ಪ ಸಂಖ್ಯೆಗಳು ಕಡಿಮೆ ಆಗುವಂಥ ಪರಿಸ್ಥಿತಿಗಳು ಅವ್ರು ಕಾಣಿಸ್ತಾ ಇದೆ,
ಕಡಿಮೆ ಆಗಬಹುದು ಅನ್ಸುತ್ತೆ.
ಹೌದು, ಖಂಡಿತ.
ಕಡಿಮೆ ಆಗ್ಬೋದು
ಯಾಕಂದ್ರೆ ಈ ಬಾರಿ SP ಮತ್ತು BSP ಮೈತ್ರಿ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡು. ಆದರೆ ಇಬ್ರಿಗೂ ಸಹ
ಇಬ್ಬರು ಕೂಡ ಪ್ರಧಾನಮಂತ್ರಿ ಹುದ್ದೆ ಆಕಾಂಕ್ಷಿಗಳು. ಒಂದ್ ಕಡೆ ಅಖಿಲೇಶ್ ಯಾದವ್ ಮತ್ತು ಮಾಯಾವತಿ.
ಅಖಿಲೇಶ್ ಯಾದವ್ ಅವ್ರಿಗೂ ಸಹ ಈಗ ಅಷ್ಟು ಆಗ ಇದ್ದ ಅವರು ಒಂದು ಮುಖ್ಯಮಂತ್ರಿ ಆಗಿದ್ದರು, ಆಗ ಅವರಿಗೆ ರಾಜಯೋಗ ಇತ್ತು. ಈಗ ಅವರಿಗೆ ಆ ಥರ ಯೋಗಗಳು ಇಲ್ಲದೆ ಇರುವಂಥವರೇ ನರೇಂದ್ರ ಮೋದಿ ಜೊತೆಗೆ ಪೈಪೋಟಿ ಮಾಡ್ತಾ ಇರೋದ್ರಿಂದ ಈಗ ಇರೋ ಗ್ರಹ ನಕ್ಷತ್ರಗಳ ಆಧಾರದ ಮೇಲೆ ನೀವು ಎಷ್ಟೋ ಜನ ಅನ್ಕೊಂಡಿರ್ತೀರ, ಅಯ್ಯೋ ನಾವು ಯಾರು ಪ್ರಧಾನಮಂತ್ರಿ ಆದರೆ ಏನ್ರಿ ಪ್ರಯೋಜನ, ನಮ್ಮ ಮನೆಗೆ ನಮ್ಗೇನೋ ಅವ್ರೇನೋ ಊಟ ತಂದು ಕೊಡ್ತಾರಾ, ಬಟ್ಟೆ ತಂದು ಕೊಡ್ತಾರಾ ಅಂತ ಹಂಗೆ ಯೋಚನೆ ಮಾಡಬೇಡಿ. ಪ್ರತಿಯೊಬ್ಬರು ಮನೆ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ನಾಗರಿಕರು ಸಹ ಓಟ್ ಹಾಕಿ ನಮ್ಮ ಭಾರತ ದೇಶದನ್ನ ಯಾರು ಪ್ರಗತಿಯಲ್ಲಿ ತರ್ತಾರೆ ಬೇರೆ ಬೇರೆ ರೀತಿಯಲ್ಲಿ ನೀವು ನೋಡಿ, ಸುಮ್ಮನೆ ನಿಮ್ಮದು ಇಂಡಿವಿಜುವಲ್ ನೋಡಬೇಡಿ. ದೇಶವನ್ನು ಪ್ರಗತಿಯಲ್ಲಿ ತರುವಂಥವ್ರಿಗೆ ನೀವು ಓಟ್ ಹಾಕಿ. ನಾನು ಇಂಥವ್ರಿಗೆ ಹಾಕಿ ಅಂತ ಹೇಳ್ತಾ ಇಲ್ಲ, ಆದರೆ ಅವರ ಗ್ರಹಗಳ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಅವ್ರ ಇಂಡಿವಿಜುವಲ್ ಪಾರ್ಟಿಗಳು ಅವ್ರದ್ದೇ ಆಗಿರುವಂಥ ಪಕ್ಷಗಳಿಂದ ಅವರು ನಿಲ್ತಾ ಇರೋದ್ರಿಂದ ಈಗ ಅವ್ರಿಗೆ ಸ್ವಲ್ಪ ಈಗ ಆ ಗ್ರಹ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಸ್ವಲ್ಪ ಮಾಯಾವತಿಗೆ ಮೊದಲಿಗಿಂತ ಸಂಖ್ಯೆ ಸ್ವಲ್ಪ ಕಡಿಮೆ ಆಗುವಂಥದ್ದು ಪರಿಸ್ಥಿತಿಗಳು ಇದೆ.
ಕಡಿಮೆ ಆಗುವಂತ ಪರಿಸ್ಥಿತಿ ಇದೆ.
ಹೌದು, ಕಡಿಮೆ ಆಗುತ್ತೆ.
ವರ್ಚಸ್ಸು ಬಹಳಷ್ಟು ಕಡಿಮೆ ಆಗುತ್ತೆ ಅಂತ.
ಓಕೆ,
ಆ ಹವಾ ಇರಲ್ಲ, ಆ ವರ್ಚಸ್ಸು ಇರಲ್ಲ.
MLA ಎಲೆಕ್ಷನಲ್ಲಿ ಎಷ್ಟು ಜನ ನಂಬರ್ಸ್ ಇತ್ತು ಅದಕ್ಕಿಂತ ಕಡಿಮೆ ನಂಬರ್ಸ್ಗಳು MP ಎಲೆಕ್ಷನಲ್ಲಿ ಅವ್ರಿಗೆ ಅವ್ರ ಪಕ್ಷದಿಂದ ಗೆಲ್ಲುವಂಥ ಪರಿಸ್ಥಿತಿಗಳು.
ಸ್ವಲ್ಪ ವರ್ಚಸ್ಸು ಕುಂದಿದ ಹಾಗಿದೆ ಮಾಯಾವತಿ ಅವರದ್ದು.
ಹೌದು
ಹೌದು ಹೌದು ಹೌದು.
ಹಾಗಾಗಿ ಅಂಥದ್ದು ಯಾವುದೇ ಸಾಧ್ಯತೆ ಇಲ್ಲ. ಇನ್ನು ಕೊನೆ ಹೆಸರು ಅಖಿಲೇಶ್ ಯಾದವ್ ಅವರ ಹೆಸರು ಕೂಡ ಇದೆ.
ಹೌದು.
ಉತ್ತರ ಪ್ರದೇಶ ಬಹಳ ದೊಡ್ಡ ರಾಜ್ಯ ಆಗಿದೆ.
ಹೌದು, 80 ಸೀಟ್ ಇದೆ MP ಗಳು.
80 ಸ್ಥಾನಗಳು ಅಲ್ಲಿಂದ ಆಯ್ದು ಬರೋದ್ರಿಂದ ಒಂದು ಹಿಡಿತ ಇಟ್ಕೊಳ್ಬಹುದು ನಾವು ಅನ್ನೋದೊಂದು ಮನಸ್ಥಿತಿಯಲ್ಲಿ ಇಬ್ಬರು ಕೂಡ ಆ ರೀತಿಯ ಯೋಚನೆಯಲ್ಲಿದ್ದಾರೆ. ಅಖಿಲೇಶ್ ಯಾದವ್ ಅವರ ವಿಚಾರಕ್ಕೆ ಬಂದ್ರೆ
ಖಂಡಿತವಾಗ್ಲೂ ಇಡೀ ಭಾರತ ದೇಶದಲ್ಲೇ ಅತಿ ದೊಡ್ಡ ಕ್ಷೇತ್ರ ಉತ್ತರ ಪ್ರದೇಶ, ಅತಿ MP ಸೀಟ್ಗಳು ಹೊಂದಿರತಕ್ಕಂಥ ಕ್ಷೇತ್ರ ಉತ್ತರ ಪ್ರದೇಶ.
ಹೌದು. ಹ್ಮ್
ಅಲ್ಲಿ ಇವತ್ತು BJP ಮತ್ತು ಮಾಯಾವತಿ ಮತ್ತು ಅಖಿಲೇಶ್ ಯಾದವ್ ಆ ಮೂರು ಜನಕ್ಕೆ ಸಂಖ್ಯಾಬಲ ಸಮ ಪ್ರಮಾಣದಲ್ಲಿ ಡಿವೈಡ್ ಆಗುತ್ತೆ, ಅಂದರೆ ಹೋಗ್ಬಿಡುತ್ತೆ ವಿನಃ ಅಖಿಲೇಶ್ ಯಾದವ್ ಮೊದಲೇ ಇದ್ದ ಒಂದು ವರ್ಚಸ್ಸೇನಿದೆ, ಆ ಒಂದು ಹವಾಯಿ, ಆ ಒಂದು ಯೋಗ ಬಲ ಏನಿದೆ, ಆ ಯೋಗ ಬಲ ಬಹಳಷ್ಟು ಕಡಿಮೆ ಆಗಿದೆ ಅಂತ.
ಹ್ಮ್ ಹ್ಮ್
ಯಾಕೆಂದರೆ ಇದು ರಾಜಕೀಯದ ಎಲ್ರಿಗೂ ಗೊತ್ತಿರುತ್ತೆ, ಅವರ ತಂದೆ ಮಕ್ಕಳೇ ಕಿತ್ಲಾಡಿ ಕುಟುಂಬದಲ್ಲೇ ವ್ಯವಸ್ಥೆ ಅವ್ಯವಸ್ಥೆ ಆಗಿರೋದ್ರಿಂದ ಇನ್ನು ಇವರು ರಾಜ್ಯವನ್ನಾಗಲಿ ದೇಶವನ್ನಾಗಲಿ ಎಷ್ಟು ಮಾತ್ರ ತಗೊಂಡೋಗ್ಬೋದು ಅನ್ನೋ ಮನಸ್ಥಿತಿಗೆ ಅಲ್ಲಿರ್ತಕ್ಕಂಥ ಪಕ್ಷ ಮತ್ತು ಅಲ್ಲಿನ ಸಮಾಜ, ಅಲ್ಲಿನ ಜನ ಒಂದು ಸ್ಥಿತಿಗೆ ಬಂದು ಅವರದ್ದು ವರ್ಚಸ್ ಕಡಿಮೆ ಆಗುತ್ತೆ.
ಕಡಿಮೆ ಇದೆ. ಹ್ಮ್ ಹೌದು. ಹ್ಮ್ ಹ್ಮ್
ಒಟ್ಟಾರೆ ಇಡೀ ಭಾರತ ದೇಶದಲ್ಲಿ ಇವತ್ತಿನ ಮಟ್ಟಿಗೆ ನರೇಂದ್ರ ಮೋದಿಯವರ ಜಾತಕದ ಮುಂದೆ ಮತ್ಯಾವೊಬ್ಬ ವ್ಯಕ್ತಿಯ ಜಾತಕವೂ ಆ ಪ್ರಭಾವವನ್ನು ಬೀರಕ್ಕೆ ಸಾಧ್ಯ ಇಲ್ಲ ಅಂತ ಖಂಡಿತವಾಗಿ ಹೇಳ್ಬೋದು.
ಸರಿ ಸಮನಾಗಿ ಯಾವುದೂ ಕಾಣ್ತಾ ಇಲ್ಲ ಅನ್ನುವಂಥದ್ದು.
ಕಾಣ್ತಾ ಇಲ್ಲ, ಆ ರೇಂಜಿಗೆ ಬರಕ್ಕೆ ಸಾಧ್ಯನೇ ಇಲ್ಲ. ಇವ್ರಿಗೆ ಓವರ್ಟೇಕ್ ಮಾಡೋಂಥ ಜಾತಕ ಯಾವುದೂ ಇಲ್ಲ. ಇವರೇನು ಮಹಾಗಠಬಂಧನ್ ಅಂತ ಮಾಡಿದರೆ, ಇವರು ಒಬ್ರು ಒನ್ ಮ್ಯಾನ್ ಆರ್ಮಿ, ಇವ್ರ ಜೊತೆ ಒಂದು 50 ಪಾರ್ಟಿಗಳು ಸೇರ್ಕೊಂಡ್ರು ಸಹ ಇವ್ರಿಗಿರ್ತಕ್ಕಂಥ ಯೋಗ ಯಾರಿಗೂ ಇಲ್ಲ ಅಂತ.
ಹ್ಮ್ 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 ಹ್ಮ್
ಯಾಕಂದ್ರೆ ಇವ್ರಿಗೆ ಲಾಭದಲ್ಲಿ ರವಿ ಬುಧ, ಚಂದ್ರ ಲಗ್ನದಲ್ಲಿ ಚಂದ್ರ ದೆಸೆ, ಲಗ್ನದಲ್ಲಿ ಭಾಗ್ಯಾಧಿಪತಿ ದೆಸೆಯಾಗಿ ಲಾಭಾಧಿಪತಿ ಲಾಭದಲ್ಲಿ, ಭಾಗ್ಯಾಧಿಪತಿ ಲಗ್ನದಲ್ಲಿ ಲಾಭಾಧಿಪತಿ ಲಾಭದಲ್ಲಿ ಇರೋದ್ರಿಂದ ಯಾರು ಏನೂ ಮಾಡೋಕ್ಕಾಗಲ್ಲ ಇವ್ರನ್ನ ಅಂತ ಪ್ರಬಲವಾದ ಜಾತಕ ಇದು.
ಓಕೆ. ಹ್ಮ್ ಸಾಧ್ಯನೇ ಇಲ್ಲ. ಹ್ಮ್
ಯಾರೇ ಜ್ಯೋತಿಷೊಬ್ಬ ಸಮರ್ಥನೆ ಮಾಡಿ ಹೇಳೋದಾದ್ರೆ, ಯಾಕೆಂದ್ರೆ how to judge horoscope ಅಂತ, ಜ್ಯೋತಿಷವನ್ನು ನೀನು ಹೆಂಗ್ ಸಮರ್ಥನೆ ಮಾಡ್ತೀಯ ಅಂದ್ರೆ ಈ ರೀತಿ ಗ್ರಹಗಳ ಸ್ಥಿತಿಗತಿ ಯುತಿಯನ್ನ, ಗುಣ ನಡತೆ ಸ್ವಭಾವವನ್ನ, ದೇಶ ಕಾಲ ವರ್ತಮಾನವನ್ನು ಅನುಸರಿಸಿ ಹೇಳೋದಾದಾಗ ಖಂಡಿತವಾಗಲೂ ಇವರ ಜಾತಕ ಬಹಳಷ್ಟು ಪ್ರಭಾವವನ್ನು ಬೀರುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಈ ಒಂದು ಪ್ರಭಾವಕ್ಕೆ ಇನ್ನು ಯಾವ ಜಾತಕನೂ ಸಮನಾಗಲ್ಲ ಅಂತ ಹೇಳ್ಬೋದು.
ಹ್ಮ್ ಓಕೆ ಓಕೆ. ಇನ್ನು ಭಾನುಕುಮಾರ್ ಅವರು ಕೊನೆಯದಾಗಿ ಅಖಿಲೇಶ್ ಯಾದವ್ ಅವರ
ನೋಡಿ, ಅಖಿಲೇಶ್ ಯಾದವ್ ಅವ್ರದ್ದು ಮಿಥುನ ರಾಶಿ.
ಹ್ಮ್
ಈಗ ಗೋಚಾರದ ರಾಹು ಚಂದ್ರನ ಮೇಲೆ ಪ್ರವೇಶ, ಗೋಚಾರದಲ್ಲಿ ಸಪ್ತಮ ಸ್ಥಾನದಲ್ಲಿ ಶನಿ ಮತ್ತು ಕೇತು ಇರೋದ್ರಿಂದ ಯಾರು ಅಖಿಲೇಶ್ ಯಾದವ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಜನ ಅನ್ಕೊಂಡಿರ್ತಾರೆ, ಇವ್ರಿಗೆ ಮಾನಸಿಕವಾಗಿ ಈಗ ಟೆನ್ಷನ್ ಇರುತ್ತೆ, ನಾನು ಗೆದ್ದೇ ಗೆಲ್ತೀನಿ ಅನ್ನುವಂತಹ ಭಾವನೆಗಳು ಮನಸ್ಸಿನಲ್ಲಿ ವಿಕೋಪಗಳು ಉತ್ಪತ್ತಿಯಾಗಿರುತ್ತೆ.
ಹ್ಮ್ ಹ್ಮ್
ಆದ್ರೆ ಇವರು ಯಾರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಅವರು ಇವ್ರು ಯಾರಿಂದ ನಾನು ಗೆಲ್ತಾರೆ ಅಂತ ಇವ್ರು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೋ ಅಂಥವ್ರುಗಳು ಸೋಲಾಗುವಂತಹ ಪರಿಸ್ಥಿತಿಗಳು ಅಖಿಲೇಶ್ ಯಾದವ್ ಜಾತಕದಲ್ಲಿ ಇರೋದ್ರಿಂದ ಅವರು ಈಗ ನೀವು ಯಾರ್ಯಾರು ಪ್ರಧಾನಮಂತ್ರಿಗೆ ಸ್ಪರ್ಧೆಗಳಲ್ಲಿದ್ದಾರೆ, ಈಗ ಅಟ್ ಪ್ರೆಸೆಂಟ್ ಸಿಚುಯೇಷನ್ ಈ ತಿಂಗಳು ಮತ್ತೆ ಮುಂದಿನ ತಿಂಗಳು ಈ ವರ್ಷದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಆಗಿರ್ಬೋದು ಅಥವಾ ಉತ್ತರ ಭಾರತ, ಪೂರ್ತಿ ಭಾರತ ದೇಶದ ಯಾವುದೇ ಮೂಲೆಗಳಿಂದ ನೋಡಿದ್ರು ಸಹ ನರೇಂದ್ರ ಮೋದಿಯವರಿಗೆ ಸಹ ಗ್ರಹ ಬಲಗಳು ಮತ್ತೆ ನಕ್ಷತ್ರದ ಪವರು ಜಾಸ್ತಿ ಇರೋದ್ರಿಂದ ಅವರೇ 100ಕ್ಕೆ 100% ಗೆಲ್ಲುವಂತಹ ಸಾಧ್ಯತೆಗಳಿದೆ.
ಹ್ಮ್ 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 ಓಕೆ, ಹ್ಮ್
ಅವ್ರಿಗೂ 7.5 ನಡೀತಿದೆ. ನರೇಂದ್ರ ಮೋದಿ ಅವ್ರಿಗೂ 7.5, ಯಡಿಯೂರಪ್ಪರಿಗೂ 7.5, ಸಿದ್ದರಾಮಯ್ಯಗೆ 7.5.
ಹ್ಮ್
7.5 ನಡೀತಾ ಇದ್ದು ಸಹ ಜಾತಕದಲ್ಲಿರ್ತಕ್ಕಂಥ ಯೋಗ ಬಲ ಅವ್ರಿಗೆ ಆ ಯೋಗವನ್ನು ಕೊಡುತ್ತೆ ಅಂತ ಹೇಳ್ಬೋದು.
ಯೋಗ. ಓಕೆ, ಅಂದ್ರೆ ಈಗ
ಸಾಡೆ ಸಾತಿ ಅನ್ನೋದು ಎಲ್ಲರಿಗೂ ಒಂದೇ ತರ ಫಲಗಳು ಕೊಡಲ್ಲ.
ಹಾ
ಅವ್ರದೇ ಆಗಿರುವಂತಹ ಜಾತಕಗಳಲ್ಲಿ ಶನಿದೇವರು ಕೊಡುವಂತಹ ಫಲ, ಶನಿದೇವರು ಕೊಡುವಂತಹ ಫಲಗಳು.
ಕರ್ಮಸ್ಥಾನದಲ್ಲಿ ಇದ್ದಾನೆ ಶನಿ, ಶುಕ್ರ ಜೊತೆ ಇರೋದ್ರಿಂದ ಒಳ್ಳೆ ಯೋಗವನ್ನೇ ಕೊಡ್ತಾನೆ ಅಂತ, ತೊಂದರೆ ಕೊಡಲ್ಲ.
ಹ್ಮ್ ಹ್ಮ್
ಆಯುಷ್ಕಾರಕ ಶನಿ.
ಒಟ್ಟು ಈಗ 7 ಜನರ ಜಾತಕಗಳನ್ನ ನಾವು ಗಮನಿಸಿದ್ವಿ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಸೇರಿಸಿದಂತೆ. ಒಟ್ಟಲ್ಲಿ ಜ್ಯೋತಿಷ್ಯ ಹೇಳ್ತಾ ಇರುವಂಥದ್ದು ವೀಕ್ಷಕರೇ, ಈ ಸಂದರ್ಭಕ್ಕೆ 2019ರ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರ ಜಾತಕ ಏನಿದೆ ಅದನ್ನ ಓವರ್ಟೇಕ್ ಮಾಡಬಲ್ಲಂತಹ ಮತ್ತೊಂದು ಜಾತಕ, ಈ ಹೆಸರುಗಳೇನ್ ಕೇಳಿ ಬರ್ತಾ ಇದ್ದಾವೆ, 6 ಹೆಸರುಗಳು, ಇತರೆ 6 ಹೆಸರುಗಳು ಯಾರಿಗೂ ಸದ್ಯಕ್ಕೆ ಅಂತ ಯೋಗ ಇಲ್ಲ ಅನ್ನುವಂಥದ್ದು. ಸೊ ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗ್ತಾರೆ ಅನ್ನುವಂಥದ್ದು ಜ್ಯೋತಿಷ್ಯದ ಪ್ರಕಾರ ಸದ್ಯಕ್ಕೆ ತಿಳಿದು ಬರ್ತಾ ಇರುವಂಥದ್ದು. ಏನೇ ಇದ್ರೂ ಮೇ 23ರವರೆಗೆ ಕಾದು ನೋಡ್ಬೇಕಾಗುತ್ತೆ. ಇಬ್ಬರು ಅತಿಥಿಗಳಿಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಷ್ಟೊತ್ತು ಮಾತನಾಡಿದ್ದಕ್ಕೆ ಧನ್ಯವಾದವನ್ನು ತಿಳಿಸ್ತಾ, ಅದಾಗಿತ್ತು ಈ ಹೊತ್ತಿನ ವಿಶೇಷ. ವೀಕ್ಷಕರೇ, ನೋಡ್ತಾ ಇರಿ NewsX Kannada, ಸುದ್ದಿ ಗದ್ದಲವಲ್ಲ.